ಐ, ನಮ್ಮ ಮಾವ ನೋಡು ಎಷ್ಟು ಚೆನ್ನಾಗಿ ಕಾಣ್ತಾನೆ, ಮುಖ ಮುಟ್ಟನಲ್ಲ. ಈ ರಾಜ್ಕುಮಾರ ರಾಜ್ಕುಮಾರ ಕಣ್ಣ ಕಾಣ್ತಾನೆ. ಏ ಮಾಮ, ಅಯ್ಯೋ ಮುದ್ದು ಮುದ್ದು ತರ ಕಾಣ್ತಾನೆ ನಮ್ಮ ಮಾವ. ಅಯ್ಯೋ ನರ್ತದೆ ನಂಗೆ. ಒಳ್ಳೆ ಸೇಬೆಹಣ್ಣು ಸೇಬೆಹಣ್ಣು ಇದ್ದಂಗೆ ಕಚ್ಕೊಂಡು ತಿನ್ಬಿಡೋಣ ಅನಿಸ್ತೈತೆ ನಂಗೆ. ಮಾಮ, ಮಾಮ, ನಾನು ನಾನು ಗೌರಿ ಬಂದಿದ್ದೀನಿ. ಇದ್ದಾ?
ಥೋ, ಇದು ಯಾರಪ್ಪ ಇಷ್ಟೊತ್ನಾಗೆ? ಥೋ, ಗುರ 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 ಅಂತವೆ. ಏ, ಏನೇ, ಏನು ಮಾಡ್ತಿದ್ಯಾ ಇಲ್ಲಿ? ಹಾಂ, ತಲ್ಕೆಟ್ಟೋಡೆ, ಏನು ಮಾಡ್ತಿದ್ಯಾ?
ನಾನೇನ್ ಮಾಡ ಮಾಮ? ನಾನೇ ಪ್ರೀತಿಯಿಂದ ನೀನು ಎದುರ್ಸೋಣ ಅಂತ ಬಂದೆ, ನೀನೇ ನೋಡೆ ನನ್ನ ಮೇಲೆ ಕವ್ವನಂಗ್ ಬರ್ತೀಯಲ್ಲ.
ಸರ್ರೆಗಟ್ ಬಿಟ್ಬಿಡ್ತೀನಿ ನೋಡಿಗೆ. ಸುಮ್ಮನೆ ನಾನು ಒಬ್ಬೇ ರೂಮ್ನಾಗಿದ್ದೆ, ಯಾಕೆ ಬಂದಿದ್ಯಾ? ಹಾಂ, ಯಾರು ನೋಡಿದ್ರು ತಪ್ಪು ತಿಳ್ಕೊಂತಾರೆ. ಹೋಗಿ ಫಸ್ಟು ರೂಮಿಂದ.
ಏ, ಅಲ್ಲ ಮಾಮ, ನಾನು ನಿನ್ನ ನೋಡೋಕ್ಕೋಸ್ಕರ ನಾನು ಊರಿಂದ ಅಷ್ಟು ದೂರದಿಂದ ಬಂದೆ, ಆ ಅಪ್ಪಯ್ಯನ್ ಕರ್ಕೊಂಡು. ನೀನ್ ಏನ್ ಮಾಮ?
ಏ, ಮತ್ಕೆಟ್ಟು ಮಂಗಾಗಿದ್ದೀರಾ ನೀನು? ತಿಕ್ಲಾರ್ದಂಗ ಬೇಡ, ಸುಮ್ಮನೆ ಹೋಗೆ.
ಮಾಮ, ಮಾಮ.
ಅಯ್ಯೋ, ನೀನು ಮತ್ತೆ ನಾಳೆ ಹೋಗ. ಯಾಕೆ ಯಾಕೆ ಹಂಗತ್ರ ಬರ್ತಿದ್ಯಾ? ಹೋಗೆ ನಿನ್ನ, ಹಿಂದಕ್ಕೆ ಹೋಗೆ, ಹಿಂದಕ್ಕೆ ಹೋಗೆ.
ಹಂಗಲ್ಲ, ನಾನೇನು ಹೇಳಕ್ ಬಂದೆ ನಿನಗೆ.
ತಾಯಿ, ನೀನು ಏನು ಹೇಳ್ತಿದ್ರು ದೂರ ನಿಂತ್ಕೊಂಡು ಹೇಳು. ಹಾಂ, ಹತ್ರಕ್ಕೆ ಮಾತ್ರ ಬರಬೇಡ.
ಏ, ಅದ್ ಹಂಗಲ್ಲ ಮಾಮ, ಮತ್ತೆ ಏನ್ ಗೊತ್ತಾ, ಅಪ್ಪ ಬಂದತ್ತಲ್ಲ, ಮಾವನ್ ತಕ್ಕ ಮಾತಾಡಿ ನಂದು ನಿಂದು ಮದುವೆ ಮಾಡ್ತಾರಂತೆ.
ಏ ಉಚ್ಕೊಂಡಿದೆ, ಸುಮ್ಮನೆ ಹೋಗು. ಏ, ಏನ್ ತಲೆ ತಿಂತಿ ಅತ್ಲಾಗೆ? ನಂದೇ ನನಗ ಕೂತ್ಕೊಂಡಿದ್ರೆ ಇವಳ್ದೊಂದು ಇಲ್ಲಿ ಬಂದ್ಬಿಟ್ಟು. ಅಲ್ಲ ಕಣೆ, ನೀನು ಹೋಗು ಅಂತಂದ್ರೆ ನೀನು ಯಾರು ಇಲ್ಲಿ ಬಂದ್ಬಿಟ್ಟು ಕುತ್ಕೊಂತ ಹೇಳ್ದವ್ರು ನಿನ್ನ? ಹೋಗೆ.
ಅಯ್ಯೋ, ಹೋಗಕ್ಕಲ್ಲ ನಾನು ಬಂದಿರೋದು. ಈ ಮನೆಗೆ ಸೇರೋದು ಸೊಸೆಯಾಗಿ ನಾನು ಬಂದಿರೋದು. ನೀನು ಹೋಗೋ ತಕ್ಷಣ ನಾನು ಹೋಗ್ಬಿಡ್ತೀನಾ? ಯಾಕೆ ಬಂದ್ಬಿಡು.
ಥೋ, ಇದೊಳ್ಳೆ ಸವಾಸ ತಲಪೋ ನನಗೆ. ಥೋ ದೇವ್ರೆ, ಈ ಪಾನಿ ಟೆನ್ಷನ್ ತರ್ಕೊಳ್ಳೋನು, ಈ ನನ್ನ ಮುಟ್ಟಿ ಟೆನ್ಷನ್ ತರ್ಕೊಳ್ಳೋನು. ಅಯ್ಯೋ ದೇವ್ರೆ, ಒಳ್ಳೆ ಶನಿ ಶನಿ ಏನೇ ಬಿದ್ದಂಗೆ ಬಿದ್ದುಬಿಡ್ತದಲ್ಲಪ್ಪ ನನಗೆ. ಥೋ ಅತ್ಲಾಗೆ.
ಮಾಮ, ಮಾಮ, ಮುಂದಿನ ತಿಂಗಳಂತೆ ನನ್ಗೂ ನಿನ್ಗೂ ಮದ್ವೆ. ಅಪ್ಪಯ್ಯ ಗೊತ್ತ ಮಾಡ್ಕೊಂಡು ಹೋಗೈತೆ ಗೊತ್ತಾ?
ನೀವು ಮುಂದಿನ ತಿಂಗಳು ತಾನೆ? ಈಗೇನು ಕಷ್ಟ ಮಾತಾಡ್ತಿದ್ಯಾ? ಹೋಗಿ ಸುಮ್ಮನೆ.
ಅಯ್ಯೋ ರಾಮ, ಈ ಅಪ್ಪ ನಿಂಗೆ ಮಗ ಒಳೆ ಹಿಂಗೆ. ಏಯಪ್ಪ, ಸಿರುಪತಿ ಸಿದ್ದಪ್ಪ ಮಾಡ್ಕೊಂಡ ಮಾಡ್ಕೊಬಿಟ್ನಲ್ಲ ಈ ಅಪ್ಪ. ಅಯ್ಯಪ್ಪ, ನಾನು ಸ್ವಲ್ಪ ತಿನ್ನ ಇದ್ದೆ ಅಂತಂದ್ರೆ ನಾನು ಏನೇನು ತಗೊಂಡು ಬೀಸ್ ಹೊಡೆದು ಹೊಡೆದು ನೀವು.
ಈಗ ಹೋಗ್ತೀಯಾ ಇಲ್ಲ ತಗೊಂಡು ಏರಿಕೋನ ನಿನಗೆ? ಹೋಗಿ ಮೊದಲು ನನ್ನ ರೂಮ್ ಬಿಟ್ಟು ಹೋಗು ಫಸ್ಟು. ನನ್ನ ರೂಮ್ ಬಿಟ್ಟು ಹೋಗು ಅಂದೆ ನಿನಗೆ. ಹೋಗಿ ಫಸ್ಟ್ ಹೋಗಿ.
ಸರಿ ಬಿಡು, ಎಂದಿದ್ರು ಈ ರೂಮಿಗೆ ಬರ ನಾನೇ ತಾನೇ, ಅವಾಗ ಬಂದು ನೋಡ್ಕೊಂತೀನಿ.
ಏನೆಂದೆ? ನಿಂತ್ಕೊಳ್ಳಿ ಇಲ್ಲಿ, ನಿಂತ್ಕೊಳ್ಳಿ ಇಲ್ಲಿ, ಮಾಡ್ತೀನಿ, ನಿಂತ್ಕೊಳ್ಳಿ ಇಲ್ಲಿ.
ನಾನೇ ಸಿಕ್ಕತಾನೆ, ನಾನೀಗ ಎಸ್ಕೇಪ್.
ಇದೊಳ್ಳೆ ಕರ್ಮ ಆತಪ್ಪ ನನಗೆ. ಈ ಪಾರಿದ ಒಂಚೂರು ಬಗೆಹರಿಸ್ಕೊಳ್ಳೋಣ, ಹೆಂಗಾದ್ರೂ ಮಾಡ್ಬಿಟ್ಟು ಈ ಪಾರಿ ವಿಷಯ ಮಾತಾಡ್ಬಿಟ್ಟು ಹೆಂಗಾದ್ರೂ ನಮ್ಮ ಅಪ್ಪ ಅಮ್ಮನ ಒಪ್ಸೋಣ ಅಂತಂದ್ರೆ, ನಮ್ಮ ಅವ ನೋಡ್ರಿ ಈ ಟೈಮಿಗೆ ಬಂದ್ಬಿಟ್ಟು ಅವ್ನು ಅವ್ನ ಮಗಳು ಮದುವೆ ಆಗು ಅಂತಂದೇಳಿ ಅವ್ನು ಒಪ್ಪಿಸ್ಬಿಟ್ಟು ಹೋಗೋನೆ. ನಾನು ಎತ್ಲಾಗಂತ ಸಾಯಕ್ಕೆ ಹೋಗೋಣ ದೇವ್ರೇ. ಒಂದು ಪರಿಸ್ಥಿತಿ ಹೆಂಗಾಗ ಹೋಗೈತೆ ಅಂತಂದ್ರೆ, ಅದನ್ನ ಹೇಳ್ತಾರಲ್ಲ, ಬೆಂಕಿಯಿಂದ ಬಂದ್ಬಿಟ್ಟು ಕುದಿಯೋ ಬಾಂಡ್ಲೆಗೆ ಬಿದ್ದಂಗೆ ಆಗೈತೆ ಇಲ್ಲಿ ನಮ್ಮ ಪರಿಸ್ಥಿತಿ. ಎತ್ಲಾಗ ಸಾಯಕ್ಕೆ ಹೋಗೋಣಪ್ಪ. ಇದ್ಯಾವುದೋ ಫೋನ್ ರಿಂಗ್ ಹಂಗೈತೆ.
ಹಲೋ, ಹಲೋ.
ಕೇಳ್ತೈತೆ ಹೇಳ ಪರಿ. ನಿಂದೇನು ಒಪ್ಕೊಂಡು ಹೋಗೋದು ಮನೆ ಈಗ? ಅಷ್ಟೊಂದು ಫೋನ್ ಮಾಡಿ ಫೋನ್ ಮಾಡಿ ತಲೆ ತಿಂತಿದ್ದಲ್ಲ, ಏನಾಗೈತೆ ನಿನಗೆ?
ಅಲ್ಲ ಕಣೋ, ಏನಾಯ್ತು ಎತ್ತಾಯ್ತು ಅಂತ ಒಂದು ಫೋನ್ ಮಾಡಿ ಕೇಳಿದ್ರೆ ನನ್ನ ತಲೆ ತಿಂತೀಯ ಅಂತ ಹೇಳ್ತೀಯ ನೀನು.
ನನಗೆ ನಾನು ಬೇರೆ ಯಾವುದೋ ಟೆನ್ಷನ್ ತಗೊಂಡು ನನ್ನ ಪಾರಿಗೆ ಬೈದ್ಬಿಟ್ಟೆ. ಸರಿ, ಸಾರಿ ಕಣೆ ಪಾರಿ. ಏನು ಹೇಳಮ್ಮ, ಏನು ಹೇಳು?
ಏನಿಲ್ಲ, ಅದೇ ಮನೆಗೆ ಮಾತಾಡ್ದ ಏನು ಅಂತಂದು ಫೋನ್ ಮಾಡಿ ಕೇಳ್ತಿದ್ದೀನಿ ನಿನಗೆ. ಏನ್ ಮಾತಾಡ್ದ ಏನು?
ಇನ್ನು ಇಲ್ಲ ಕಣೆ ಪಾರಿ, ಇನ್ನೂ ಮಾತಾಡಿಲ್ಲ. ಇಲ್ಲಿ ನನಗೆ ತಲೆ ಹೋಗಂತದ್ದು ಬಂದದ್ ಕಣೆ ಪಾರಿ. ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕ್ಯಾ. ಒಂದೇ ಸರಿ ಹೋಗ್ಬಿಟ್ಟು ಅಮ್ಮ ನಾನು ಇಂಥ ಕೆಲಸ ಮಾಡ್ಕೊಂಬಿಟ್ಟಿನಿ, ನಂದು ಪರ್ದಿ ಹಿಂಗೆ ಆಗ್ಬಿಟ್ಟೈತೆ, ಹಿಂಗೆ ತಪ್ಪು ಮಾಡ್ಬಿಟ್ಟಿದ್ದೀವಿ, ನನ್ನ ಮದುವೆ ಮಾಡುವಂಥದ್ದು ನಾನು ಒಂದೇ ಕ್ಷಣಕ್ಕೆ ಹೋಗ್ಬಿಟ್ಟು ನಮ್ಮ ಅಪ್ಪ ಅಮ್ಮ ಕೇಳೋಕ್ಕಾಗುತ್ತೇನೆ? ಕೇಳಿದವ್ರು ಹೆಂಗೆ ತಗಂತಾರೆ? ಅರ್ಥ ಮಾಡ್ಕ್ಯಾ.
ಹೆಂಗ್ ತಗಂತಾರೆ ಅಂತಂದ್ರೆ ಹಂಗೆ ಇದ್ಬಿಟ್ಟು ಹಂಗೆ ಸುಮ್ಮನೆ ಇರ್ತೀಯ ರವಿ ನೀನು? ಹೇಳಬೇಕು ತಾನೇ ಎಂದಾದ್ರು ಒಂದಿನ.
ಹಂಗಲ್ವೇ, ಇಲ್ಲಿ ನನ್ನ ಪರಿಸ್ಥಿತಿ ಹೆಂಗಾಗೋಗೈತೆ ಅಂದ್ರೆ, ಈ ಅಡಿಕೆ ಚೂರು ಇರ್ತದೆ ನೋಡು, ಈ ಅಡಿಕೆ ಬಂದ್ಬಿಟ್ಟು ಕತ್ರಿ ಅಡಿಕೆ ಸಿಗಕ್ಕಂತಲ್ಲ, ಹಂಗಾಗೋಗೈತೆ ನನಗೆ. ತ್ರಿಶಂಕು ಪರಿಸ್ಥಿತಿ ಥರ ಆಗೋಗೈತೆ ನನ್ನ ಪರಿಸ್ಥಿತಿ. ಗೊತ್ತೇ ನಿನಗೆ ಇಲ್ಲಿ ಏನಾಗೈತೆ ಅಂತಂದು?
ಏನಾಗಿತ್ತಪ್ಪ ಅಂತ ತಲೆ ಹೋಗಂತ ನಿನಗೀಗ? ಏನಾಗೈತೆ ಹೇಳು. ನಮ್ಮನೆಗಾದ ಯಾಕೆ ನಮ್ಮನೆಗೂ ಆಗಿರ್ಲಿಲ್ಲ ಪರಿಸ್ಥಿತಿಗಳು? ಎಲ್ಲದೂ ಆಗೈತೆ. ನಾನು ನಮ್ಮ ಅಪ್ಪ ಅಮ್ಮಂತಾಗ ಕೇಳಬಾರ್ದು ಮಾತುಗಳು ನಿನ್ ಕಾಲದ ನಾನು ಕೇಳಿದ್ದೀನಿ. ಹಂಗೆ ನಾನು ಹಿಂಗೆ ನಮ್ಮಪ್ಪ ಅಮ್ಮನ ಒಪ್ಸಿದ್ದು, ನೀನು ಹಂಗೆ ನಿಮ್ಮಪ್ಪ ಅಮ್ಮನ ಒಪ್ಸೋದು ನಿನ್ ಜವಾಬ್ದಾರಿ. ಒಪ್ಸೆ ಒಪ್ಪಿಸಿ ಅಂತ ತಾನೇ ನಮ್ಮ ಅಪ್ಪಗೆ ಮಾತು ಕೊಟ್ಟಿದ್ಯಾ? ಮಾತಿನ ಪ್ರಕಾರ ನೀನು ನಡ್ಕೊಂಡೇಬೇಕು.
ಅಲ್ಲ ಕಣೇ, ಹೇಳದ್ ಕೇಳಿಲಿ. ನಮ್ಮ ಮಾವ ಐತಲ್ಲ, ನಮ್ಮಮ್ಮರ ಅಣ್ಣಯ್ಯ, ಅವ್ರ ಮಗಳದಳಲ್ಲ ಗೌರಿ, ಗೌರಿದಳಲ್ಲ ಗೌರಿ, ನಿಂಗೂ ಗೊತ್ತಲ್ಲ ಗೌರಿ?
ಹ್ಞೂ, ಇದಳಲ್ಲ ಅವಳು. ಸೊಂಟದ ಮ್ಯಾಗ ಬಟ್ಟೆ ಹಾಕಂತಲ್ಲ ಅವಳು ತಾನೇ?
ಹ್ಞೂ, ಅವಳೇ ಅವಳೇ.
ಏನಂತ ಬಿತ್ರಿಗೆ?
ಥೋ, ಹೇಳೋರ್ಗು ಕೇಳೇ ಇಲ್ಲಿ.
ಹ್ಞೂ ಸರಿ, ಹೇಳಪ್ಪ ಅದೇನು?
ಏ ಅಲ್ಲ ಕಣೇ, ನಮ್ಮ ಮಾವದನಲ್ಲ, ನಮ್ಮ ಗೌರಿನ ರವಿಗೆ ಕೊಡೋದು ಅಂತಂದು ನಮ್ಮಪ್ಪಂತ ಮಾತಾಡೋಗಿದ್ದಾನಂತೆ. ನಮ್ಮಪ್ಪನು ವರದಕ್ಷಿಣೆ ಎಲ್ಲ ಕೇಳ್ಬಿಟ್ಟು ಹ್ಞೂ ಅಂತಂದು ಹೇಳ್ಬಿಟ್ಟಿದ್ದಂತೆ ಕಣೆ. ನಮ್ಮಪ್ಪ ನಮ್ಮಮ್ಮ ಇಬ್ರು ಒಪ್ಪಿಟ್ಟವ್ರೆ ನಿನ್ನೆ. ಈ ಏನು ಮಾಡೋದು ಅಂತ ನಂಗೆ ಗೊತ್ತಾಗ್ತಾನೆ ಇಲ್ಲ ಕಣೆ ಈಗ.
ಹಂಗಿದ್ರೆ ನೀನು ಮದ್ವೆ ಆಗ್ತೀಯಾ? ಅವಳ ಮದ್ವೆ ಆಗ್ತೀಯಾ?
ಅಮ್ಮ ತಾಯಿ, ಕಿಸಿಬೇಡ ನೀನಿಲ್ಲಿ. ನಮ್ಮ ಅಪ್ಪ ಅಮ್ಮ ಒಪ್ಪಿದ್ದಾರೆ, ನಾನು ಒಪ್ಪಿದ್ದೀನಿ ಅಂತ ಹೇಳಿದ್ನಾ? ನೀನೇನೆ ಹಿಂಗೆ ತಲೆಕೆಟ್ಟಾಡ್ದಂಗೆ ಆಡ್ತೀಯಾ? ಸ್ವಲ್ಪ ಸಮಾಧಾನ ಆಗಿರೋ ಜೀವನದಾಗೆ. ದಾನಕ್ಕಿಂತ ದಾನ ಯಾವುದು ಅಂತ ಕೇಳಿದ್ರೆ ಸಮಾಧಾನ ಅಂತಾರಂತೆ. ನಿಂಗೆ ಅದೇ ಇಲ್ವಲ್ಲ ಜೀವನದಾಗೆ.
ನಾನು ಈ ಪರಿಸ್ಥಿತಿಗೆ ಬಂದ್ಮೇಲೆ ನಂಗೆ ಎಲ್ಲ ದಾನನೂ ಹೋಗಿತ್ತೀಗ. ಉಳ್ದಿರೋದು ಈಗ ನಮ್ಮಪ್ಪ ನಮ್ಮಮ್ಮ ನಿನಗೆ ಕನ್ಯಾದಾನ ಮಾಡ್ಕೊಡ್ಬೇಕು ನೋಡು, ಅದೊಂದೇ ಉಳ್ದಿರೋದೀಗ.
ಗೊತ್ತೈತ್ ಕಣೆ, ನೀನು ಡೈಲಾಗ್ ಮೇಲೆ ಡೈಲಾಗ್ ಹೊಡಿಬೇಡ ಈಗ. ನಿಂಗೆ ಈ ಟೈಮ್ ಡೈಲಾಗ್ ಬೇಕಾ?
ಮತ್ ನೀನೇ ಹೇಳು ಅವಳು ಗೌರಿಗೆ, ಹೆಂಗಿದ್ರು ಮನೆ ಬಂದವಳಲ್ಲ, ಕರೆದ್ಬಿಟ್ಟು ಹಿಂಗಿಲ್ಲಮ್ಮ, ನನಗೆ ಪಾರಿ ಅಂತ ಇಷ್ಟಪಟ್ಟಿದ್ದೀನಿ, ನನ್ನ ಪರಿಸ್ಥಿತಿ ಹಿಂಗೈತೆ, ನನಗೆ ಮದುವೆ ಆಗಲ್ಲ ಅಂತಂದು ಹೇಳು.
ಏಯ್, ಹಂಗೆ ಸಡನ್ನಾಗಿ ಹೇಳೋಕ್ಕಾಗುತ್ತಾ? ಹೇಳಿರ ಅವಳು ಮೊದಲೇ ಮಾಮ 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 ಅಂತಂದು ಹಿಂದ್ಗಡೆ ನಾಯಿ ನಾಯಿಗೆ ಬಾಲ ಅಳಿತದಲ್ಲ ಹಂಗಳಿತಾಳೆ ನನಗೆ. ನಾನು ಹೋಗ್ಬಿಟ್ಟು ಈಗ ಏನು ನೀ ಮದುವೆ ಆಗಲ್ಲ ಕಣೆ, ನೀ ಅಂದ್ರೆ ನಂಗೆ ಇಷ್ಟ ಇಲ್ಲ ಅಂದ್ರೆ ಒಪ್ಕೊಂತಾಳೆ ಅವಳು. ಈ ದೊಡ್ಡ ರಂಪಾಟ ಮಾಡ್ಬಿಡ್ತಾಳೆ. ಅದ್ರ ಬದಲು ಸುಮ್ಮನೆ ಅಚ್ಚುಕಟ್ಟಾಗಿ ಯಾರಿಗೂ ಗೊತ್ತಿಲ್ದಂಗೆ ಮದುವೆ ಆಗದೆ ಎಷ್ಟೋ ಮೇಲು ಅನ್ಸ್ಬಿಟ್ಟಿದೆ ನಂಗೆ ಅಲ್ಲೇ.
ಹಾಗೆ ನೀನು ನಿಮ್ಮ ಮನೆಗೆ ಯಾರಿಗೂ ಹೇಳಲ್ಲ?
ಹೇಳ್ತೀನಿ ಹೇಳ್ತೀನಿ, ಸ್ವಲ್ಪ ಟೈಮ್ ಕೊಡು. ಇನ್ನು 10 ದಿನ ತಾನೇ, ಇನ್ನು ಇವತ್ತು ಆಗಿದ್ದು ಇನ್ನು 9 ದಿನ, 9 ದಿನ ಟೈಮ್ ಐತೆ. ಇನ್ನು 9 ದಿನ, ಒಂದಿನಕ್ಕೆ ಯಾಕಂಗೆ ಸಾಯ್ತೀಯಾ?
ಏನ್ ಮಾಡ್ತೀಯ ಮಾಡು, ನಾನಂತೂ ಎಲ್ಲ ನಿನ್ ಮೇಲೆ ಡಿಪೆಂಡ್ ಆಗ್ಬಿಟ್ಟು ನಿಂತ್ಬಿಟ್ಟಿದ್ದೀನಿ. ನೀನು ಹೆಂಗೆ ಹೇಳ್ತೀಯ ಹಂಗೆ ಕೇಳ್ತೀನಿ ನಾನು, ಹೇಳ್ತೀನಿ ನೋಡಿ ನಿನಗೆ. ಒಂದು ಪಕ್ಷ ಏನಾದ್ರು ಒಪ್ಪಿಸ್ದಂಗಿರು, ಮದುವೆ ಆಗದಂಗಿರು. ನಮ್ಮಪ್ಪ ಏನಿಲ್ಲ, ಪಂಚಾಯತಿ ಕರೆಯುತ್ತೆ, ನಿಮ್ಮಪ್ಪನ ಪಂಚಾಯತಿ ಕಟ್ಟೆ ಮೇಲೆ ಪಂಚರಲ್ಲಿ ಒಬ್ರು ತಾನೇ ನಿಮ್ಮಪ್ಪ. ತೀರ್ಪು ಕೊಟ್ಟೆ ಕೊಡ್ತಾರೆ. ಅವ್ರ ಮಗನೇ ತಪ್ಪು ಮಾಡಿದಾರೆ ಅಂತಂದಾಗ ಮತ್ತೆ ತೀರ್ಪು ಕೊಡ್ಲೇಬೇಕಲ್ಲ, ಕೊಟ್ಟೆ ಕೊಡ್ತಾರೆ.
ಇನ್ನು ಲೂಸ್ ಲೂಸ್ ಥರ ಮಾತಾಡೋದು ಬಿಡು ಫಸ್ಟು. ಇನ್ನು ನಮ್ಮಪ್ಪ ನಮ್ಮಮ್ಮನ ಮಾನ ಮರ್ಯಾದೆ ತೆಗಿಬೇಕಂತಿದ್ಯಾ ನೀನು? ನಮ್ಮಪ್ಪನಿಗೆ ಇಡೀ ಊರಾಗ ಎಷ್ಟು ಮರ್ಯಾದೆ ಐತೆ ನಿನಗೆ ಗೊತ್ತಾ ನಿನಗೆ?
ಏ ಅಲ್ಲ ಕಣೋ, ಹಂಗೆ ನಮ್ಮಪ್ಪಗೆ ಮರ್ಯಾದೆ ಇಲ್ವಾ?
ಮರ್ಯಾದೆ ಇಲ್ವಾ? ಏನ್ ಹಿಂಗ್ ಮಾತಾಡ್ತಿದ್ಯಲ್ಲ?
ಏ, ನಿಮ್ಮ ಅಪ್ಪ ಅಮ್ಮನ ಬಗ್ಗೆ ನಾನು ಮಾತಾಡ್ತೀನಿ, ಬರೀ ನಮ್ಮ ಅಪ್ಪ ಅಮ್ಮನ ಬಗ್ಗೆ ಅಷ್ಟೇ ಹೇಳಿದ್ದು ನಾನು. ಏನು ತಲೆಕೆಟ್ಕೊಂಡು ಮಾತಾಡ್ತಿದ್ಯಲ್ಲ ಯಾಕೆ? ಇವತ್ತು ಏನಾಗಿದೆ ನಿನಗೆ? ಏನು ದೆವ್ವ ಗಿವ್ವ ಮೆಟ್ಕೊಂಡಿದ್ದಾ? ಏನೋ ಒಂಥರ ಮಾತಾಡ್ತಿದ್ಯಲ್ಲ. ಇಷ್ಟು ದಿನ ಪಾರಿನೆಲ್ಲ ನೀನು ಹಂಗೆ ಮಾತಾಡ್ತಿದ್ಯಾ?
ಅಯ್ಯೋ ಹೌದು ಬಿಡಪ್ಪ, ನೀನು ಅಷ್ಟೇ. ನಾನು ಇಷ್ಟಪಟ್ಟಿದ್ದ ರವಿನೆಲ್ಲ ನೀನು ನೀನು ಹಂಗೆ ಮಾತಾಡ್ತಿದೀಯಾ?
ಪಾರಿ, ಮಾತೆಲ್ಲೆಲ್ಲೋ ಹೋಗ್ತಿದ್ದಾವೆ ನೋಡು, ಹೇಳ್ತಾ ಇದ್ದೀನಿ. ಯಾಕೋ ಭಾಳ ಮಾತಾಡ್ತಿದ್ಯಾ?
ಏ, ನೀನು ಮಾತಾಡ್ತಿದ್ದೆ ಕಣೋ. ನೀನು ಮಾತಾಡ್ತಿದ್ದೆ, ನಾನು ಮಾತಾಡಿದ್ದು. ನೀನೇ ಕಮ್ಮಿ ಮಾತಾಡ್ತಾ ಇದೀಯಾ? ನೀನು ನಮ್ಮಪ್ಪ ನಮ್ಮಮ್ಮನ ವಿಚಾರನೆಲ್ಲ ಹೇಳ್ತಾ ಇದೀಯಾ? ನಮ್ಮ ಅಪ್ಪ ಏನಾರು ಒಂದು ಮಾತಂತ ನಿನಗೆ, ನಿಂತ ಕೆಲಸ ಮಾಡಿದ್ರು, ಇಂಥ ದರಿದ್ರ ಕೆಲಸ ಮಾಡಿದ್ರು ನಮ್ಮ ಅಪ್ಪ ಏನಾರು ಒಂದು ಮಾತಂತ ನಿನಗೆ?
ಅಯ್ಯ, ನಿಮ್ಮಪ್ಪ ಮಾತಾಡಿದ್ರೆ ನಿಮ್ಮಮ್ಮ ಮಾತಾಡಿಲ್ವಾ? ನಿಮ್ಮಮ್ಮ ಯೋಸ್ ಮಾತಾಡ್ತು ಗೊತ್ತಾ ನಿನಗೆ?
ಹೌದು ಕಣೋ. ಅಳದೋಟೆ ತಾಯಂದ್ರಿಗೆ ಮತ್ತೆ ಗೊತ್ತಿರುತ್ತೆ ನನ್ನ ಮಗ ಜೀವನ ಎಲ್ಲ ಹಾಳಾಗುತ್ತೆ ಅಂತಂದು. ನಮ್ಮಮ್ಮನೂ ಮತ್ತೆ ಬಾಯಿ ಸಿಕ್ಕಂಗೆ ಬೈತು. ನಿಮ್ಮಮ್ಮ ಏನು ಕಮ್ಮಿ ಮಾತಾಡ್ತೈತಾ? ಈಗ ನಿಮ್ಮನೆಗೆ ಹೇಳು, ನಿಮ್ಮಮ್ಮನೆ ಎಂತೆಂತ ಮಾತಾಡುತ್ತೆ ನನಗೆ ಅಂತ ನಿನಗೆ ಗೊತ್ತಾಗುತ್ತೆ ಅವಾಗ.
ಈಗ ಯಾಕಮ್ಮ, ಯಾಕೆ ಭಾಳ ಮಾತಾಡ್ತಿದ್ಯಾ? ಯಾಕೋ ನಿನ್ನ ಮನ್ಸು ಸರಿ ಇಲ್ಲ, ನನ್ನ ಮನ್ಸು ಸರಿ ಇಲ್ಲ ಇಬ್ರು. ಸ್ವಲ್ಪ ಬಿಟ್ಟು ಮಾತಾಡೋಣಂತೆ, ಫೋನ್ ಇಡಿ ಈಗ.
ಏ ಹೌದು ಬಿಡಪ್ಪ, ಮುಂಚೆ ನಂತರ ಮಾತಾಡ್ಬೇಕು ಅಂತಾನೆ ನೀನು ಫೋನ್ ಮಾಡ್ತಿದ್ದೆ. ಈಗ ಫೋನ್ ಮಾಡಿದ್ರೆ ನನಗೆ ಬೈಯಕ್ಕೆ ಫೋನ್ ಮಾಡ್ತಿದ್ಯಾ? ಯಾಕೆ ಭಾಳ ಬದಲಾಗಿದ್ಯಾ ರವಿ, ನೀನು ಭಾಳ ಬದಲಾಗಿದ್ಯಾ.
ಮಾತಿಗೆ ಮುಂಚೆ ಅಳೋದೊಂದು ಚೆನ್ನಾಗಿ ಗೊತ್ತೈತೆ ನಿನಗೆ, ಇನ್ನೇನು ಗೊತ್ತಿಲ್ಲ ನಿನಗೆ.
ಅಳೋದಂಗೆ ಮಾಡೋದು ನೀನ್ ತಾನೇ. ನಾನು ಅಳ್ತಿದ್ದೀನಿ ಅಂದ್ರೆ ನೀನೇ ಕಾರಣ.
ನಿನ್ನತ್ತೆ ಅವ್ನು ಬಡ್ಕಂತಾನೆ, ನಾನು ಫೋನ್ ಇಕ್ತಿದ್ದೀನಿ, ಬಾಯ್. ಇವಳು ಅಂದತ್ಲಾಗೆ ಎತ್ಲಾಗ ಸಾಯನಪ್ಪ ಅನ್ಸ್ಬಿಟ್ಟೈತೆ ನನ್ನ ಪರಿಸ್ಥಿತಿ. ಯಾವ ಶತ್ರುಗೂ ಬೇಡಪ್ಪ. ಮನೆಗಿದ್ದಿ ಇದ್ದಿ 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 ತಲೆ ಕೆಟ್ಟೋಗ್ಬಿಟ್ಟೈತೆ. ಒಂದು ಹೆಜ್ಜೆ ಹೊಲ್ತಕನ ಹೋಗ್ಬರ್ತತ್ಲಾಗೆ. ಆಗಿರೋ ಬೇಜಾರಿಗೆ ಹೆಂಗತ್ಲಾಗೆ ಒಂದು ಚೆನ್ನಾಗಿ ಗದೆತಾಗ ಬಂದು ಹೋದೆ ಅಂತಂದ್ರೆ ಎಷ್ಟೋ ಮಟ್ಟಿಗೆ ಸಮಾಧಾನ ಅನ್ಸುತ್ತತ್ಲಾಗೆ. ಓ ಅಲ್ಲ, ನನ್ನ ಮಗ ದೀರು ಬರೋ ಹಿಂಗೆ ಕಾಂತವನೇ. ಲೇ ಮಗ ದಿರು, ಏ ದಿರು, ಏ ಎಲ್ಲ ಕಂಡ್ಲ ಮಗ. ನೀನು ನೋಡಿದ್ರೆ ಯಾಕೋ ಇತ್ತೀಚೆಗೆ ಯಾವಾಗ ನೋಡಿರಿ ಅಶೋಕಂತಲ್ಲಿ ಸೀತೆ ಇರ್ತಿಲ್ಲ ಅಂತಲ್ಲ ಮಗ, ಹಿಂಗೆ ಇಟ್ಕೊಂಡು ಯಾವಾಗ್ಲೂ ಯಾಕೋ ಹಂಗಿರ್ತೀಯ? ಯಾವಾಗ್ಲೂ ಒಂದಿಷ್ಟು ಗೆಲ್ವಾಗಿರೋ ಯಾಕೋ? ಹಳ್ಳಿನೇ ಕುಡ್ದಂಗೆ ಇರ್ತೀಯಲ್ಲೋ ಯಾವಾಗ್ಲೂ. ಅಂಕ್ಲು ಮಾಡಪ್ಪ, ಅಂಕ್ಲು ಮಾಡು. ಎಲ್ಲಾರ ಹತ್ರನೂ ಮಾತಾಡೋ ಪರಿಸ್ಥಿತಿ ಬಂದೈತೆ ಕಣೋ ನನಗೆ. ಈಗಲೇ ನೀನು ರೇಗ್ಸಕ್ಕೆ ನಿಂತ್ಬಿಟ್ಟಿದ್ಯಾ, ನೀನು ಮಾತಾಡಂಗಾಗಿದ್ಯಾ? ಮಾತಾಡೋ, ಮಾತಾಡ್ರಿ, ಎಲ್ಲರೂ ಮಾತಾಡ್ರಿ. ಏ ನಾನೇನೋ ಸುಮ್ಮನೆ ಅಂದ್ಕೊಂಡು ಯಾಕೋ ಯಾಕೋ ಹಿಂಗಿದ್ಯಾ, ಏನಾತೋ? ನಿನಗಿರೋದೇ ನಾನು ನೋಡಿಲ್ವಲ್ಲೋ, ಸುಮ್ಮನೆ ಏನೋ ನಿನ್ನನ್ನು ಸ್ವಲ್ಪ ಹೊರತರನ ಮೂಡಿಂದ ಅಂತಂದು ನಾನು ಹಂಗೆ ಮಾತಾಡ್ದೆ ಅಷ್ಟು. ಯಾಕೋ ಹಿಂಗದ್ಯಾ? ಏ ಏನಿಲ್ಲ ಮಗ, ಅಲ್ಲಿ ನೋಡಿರಿ ಅವ್ರ ಅಪ್ಪಗೆ ಮಾತು ಕೊಟ್ಟು ಬಂದೆ ಹತ್ತಿಂದಾಗ ಒಪ್ಪಿಸ್ತೀನಿ ಅಂತಂದು. ನಿನ್ನೆ ನೋಡಿರಿ ನಮ್ಮ ಅವ್ವ ಬಂದ್ಬಿಟ್ಟು ಆ ಮುಂದಿನ ತಿಂಗ್ಳಾಗ ಮದುವೆ ಮಾಡ್ಕೊಂತೀನಿ ಅಂತ ನಮ್ಮ ಗೌರಿ ತಳಲ್ಲ, ನಮ್ಮ ಮಾವನ ಮಗಳು, ಅವಳನ್ನ ಮದುವೆ ಮಾಡ್ಕೆ ಅಂತಂದು ನಿನ್ನೆ ನಮ್ಮ ಮಾವ ಬಂದು ಗೊತ್ತು ಮಾಡಿ ಹೋಗಿದ್ದಾನೆ. ಏ ಏನು ಮಾಡೋದು ಅನ್ಸ್ಬಿಟ್ಟೈತೆ ಕಣೋ, ಏನು ಮಾಡೋಣ? ಹೌದಾ? ಅಲ್ಲ ಕಣ ಮಗ, ನಾನು ಒಂದು ಹೆಣ್ಣು ಸಿಗಲಿ, ಒಂದು ಫಿಗರ್ ಸಿಗಲಿ ಅಂತಂತಂದು ಎಷ್ಟೆಲ್ಲ ಓಡಾಡ್ತಿದ್ದೀನಿ. ಅಲ್ಲಿಗೂ ನಮ್ಮಪ್ಪ ನಮ್ಮ ಅವ್ವಗೂ ಅಂದೆ, ಅಮ್ಮ ಅಮ್ಮ ಒಂದು ಮದುವೆ ಮಾಡಮ್ಮ ಅಂತಂತಂದು. ಯಾವ ನಿನಗ್ಯಾಕೋ ಮದುವೆ, ನೀನು ತಿನ್ನದೆ ಕೂಳ್ದಂಡ, ನಿನಗೆ ಇನ್ನೂ ಮದುವೆ ಬೇಕಾ, ನಿನ್ನ ಹೆಂಡತಿಗೂ ಕೂಳ್ದಂಡ ಹಾಕ್ಬೇಕೇನು ನಾವು, ಮದುವೆ ನಿನ್ನೆ ಅಂತಿಲ್ಲ, ಹಂಗೆ ಇದ್ಬಿಟ್ಟು ನಿನ್ನ ಮಠಕ್ಕೆ ಸೇರಿಸ್ತೀವಿ ಅಂತ ನಮ್ಮ ಮನೆಗೆ ಬಂದ್ಬಿಟ್ರು. ಅಲ್ಲ ಕಣೋ, ನಿನ್ಗೇನು ಅದೃಷ್ಟ, ನಿಮ್ಮ ಮಾವನು ಕೊಡ್ತೀನಿ ಅಂತವನೇ, ಇಲ್ಲಿನೂ ಪಾರಿ ಸಿಗ್ತಾಳೆ. ಬಿಡಪ್ಪ ಬಿಡಪ್ಪ, ಏನು ಎರಡು ಸಲ ಏನಾರು ಇದಾವೆ ನಿನಗೆ? ದಿರು ತಮಾಷೆ ಮಾಡಬೇಡ, ಪರಿಸ್ಥಿತಿ ಸರಿ ಇಲ್ಲ ನೋಡಿ ಹೇಳಿದೀನಿ. ಅವಳು ನೋಡಿ ಇಷ್ಟೊತ್ತವರೆಗೂ ತಲೆ ತಿಂದ್ಬಿಟ್ಟು ಮೆಟ್ಟಿಕ್ಕವಳು ನನಗೆ. ನನಗಲೇ ತಲೆ ಕೆಟ್ಟ ಕೆರಡ್ದೋಗೈತೆ ನನಗೆ ಅಲೆ ಅತ್ಲಾಗೆ. ಎಲ್ಲರ ಜೊತೆಗೂ ಹೇಗೆ ಹೇಗೆ ಅಂತ ನಾನೇ ಅದನ್ನ ಬಾವಿಗೆ ಬಿದ್ದು ಸತ್ತ ಕೂಡ ಅನ್ಸ್ಬಿಡುತ್ತೆ ನನಗೆ ಅಲೆ ಅತ್ಲಾಗೆ.
ಹೇ ಥೂ ನಿನ್ನ ಗಂಡ್ಸಾಗ ಮಾತಾಡೋ ಮಾತಾ ಇವು. ಬಂದಿದ್ದ ಪರಿಸ್ಥಿತಿನ ಎದುರಿಸ್ಬೇಕು ಕಣೋ, ಬಂದಿದ್ದನ್ನ ಲೈಟ್ ತಗೋಬೇಕು. ಈಗ ನಾನು ತಗೊಳಲ್ವಾ? ನನಗೂ ಎಲ್ಲರೂ ಅಂತಾರೆ, ಏನಿಗೊಂದು ಕೆಲಸ ಇಲ್ಲ ಕಾರ್ಯ ಇಲ್ಲ ನಿನಗೆ, ನಿನಗೇನು ಅದಾಯ್ತಾ ಇದಾಯ್ತಾ ಅಂತಂದು, ನಿನಗೇನು ಜವಾಬ್ದಾರಿ ಐತಾ ಅಂತ ನನಗೂ ಸಾವಿರ ಜನ ಸಾವಿರ ಮಾತಾಡ್ತಾರೆ ಕಣ. ನಾನೆಲ್ಲ ಲೈಟ್ ತಗೊಂಡು ಓಡಾಡಲೇನ? ಹಂಗಿರ್ಬೇಕಣ ಜೀವನದಾಗೆ, ನೀನೇನಾ? ಏ ಹಂಗಲ್ಲ ಕಣ, ನಂಗೆ ಅಲ್ಲಿ ಧೈರ್ಯನೇ ಇಲ್ಲ ನಂಗೆ ಆಗ್ಬಿಟ್ಟೈತೆ. ಏನು ಮಾಡೋಣ ಅನ್ಸ್ಬಿಡುತ್ತೆ ಕಣ ನಮ್ಮ ಪರಿಸ್ಥಿತಿ. ನಂಗೆ ಯಾಕೋ ತುಂಬ ಬೇಜಾರಾಗ್ತೈತೆ ಕಣೋ. ಏ ಏ ರವಿ, ಏ ಥೂ, ಏ ನೀನು ಹುಡುಗಿದೇನೋ ನೀನು? ಏ ಒಳ್ಳೆ ಹೆಣ್ಮಕ್ಳು ಕಣ್ಣಿರಂಗೆ ಆಗ್ತಿಲ್ಲ ನೀನು. ಏ ಸುಮ್ಮನೆ ನೀನು. ನನಗೇನು ತಲೆನೇ ಓಡ್ತಿಲ್ಲ ಕಣೋ, ಏನು ಮಾಡೋದಂತ ಗೊತ್ತಾಗ್ತಿಲ್ಲ ಕಣೋ, ಏನು ಮಾಡ್ಲು? ಮೊದಲು ಕಣ್ಣೊರ್ಸ್ಕೊ ನೀನು, ಮೊದಲು ಕಣ್ಣೊರ್ಸ್ಕೊಳ್ಳೋ. ಏ ಮೊದಲು ಅಳ ನಿಲ್ಸು ನೀನು. ಏನಾರು ತಲೆ ಓಡಿಸಿ, ಏನಾರು ಏನಾರು ಯೋಚನೆ ಮಾಡಿ, ಏನಾರು ಮಾಡೋಣಂತೆ, ಏನಾರು ಪ್ಲಾನ್ ಮಾಡೋಣಂತೆ. ಫಸ್ಟ್ ಅಳ ನಿಲ್ಸಪ್ಪ ನೀನು ತಂದೆ, ಅಳ ನಿಲ್ಸು ಫಸ್ಟ್. ಪಾರಿಗೂ ಅಷ್ಟೇ ಕಣೋ, ಏನೋ ಸಿಟ್ಟಲ್ಲಿ ಅವಳಿಗೂ ಬಾಯಿಗೆ ಬಂದಂಗೆ ಬೈದ್ಬಿಟ್ಟೆ, ಅದೊಂದಿಷ್ಟು ಬೇಜಾರಾಗ್ಬಿಡ್ತೀನಿ. ಅದೆಂದು ಪಾರಿಗೆ ಒಂದು ಮಾತು ಬೈದನಲ್ಲ ನಾನು, ಇವೇನೇನೋ ಟೆನ್ಷನ್ ಮಾಡ್ಕೊಂಡು ಪಾರಿಗೆ ಏನೇನೋ ಅಂದ್ಬಿಟ್ಟೆ ಕಣೋ. ಥೂ, ಅದೊಂದು ಅರ್ಧ ಬೇಜಾರಾಗ್ತೈತೆ, ನಾನು ಪಾರಿಗೆ ಹೆಂಗೆಲ್ಲ ಬೈದ್ಬಿಟ್ನಲ್ಲ ಅಂತಂತಂದು. ಏ ಪಾರಿ ಅಂತಲ್ಲ ಬಿಡು, ನಿನ್ನ ಬಗ್ಗೆ ಏನು ತಪ್ಪು ತಿಳ್ಕೊಂಡಿರಲ್ಲ ಅವಳೇನು. ಅವಳೇ ನಂಗೆ ಇದು ಮಾಡ್ಕೊಳಲ್ಲ, ನೀನೇನು ಇದು ಮಾಡ್ಕೊಬೇಡ ಕಣೋ, ಬೇಜಾರು ಮಾಡ್ಕೊಬೇಡ, ಒಂದು ಸ್ವಲ್ಪ ಸಮಾಧಾನ ಮಾಡ್ಕ್ಯಾ. ಅದಕ್ಕೆ ನಾಳೆ ಅಮ್ಮನ ಹತ್ರ ಹೋಗ್ಬಿಟ್ಟು ಎಲ್ಲ ಹೇಳೋಣ ಅಂತ ಅನ್ಕೊಂಡಿದ್ದೀನಿ ಕಣೋ. ಸರಿ, ಅಮ್ಮಯ್ಯ ಒಂದೇ ಇರ್ತದಲ್ಲ, ಅವಾಗ ಹೇಳು ಅಮ್ಮಗೆ, ಹೇಳ್ಬಿಟ್ಟು ಮಾತಾಡು, ನೋಡೋಣ ಮುಂದೆ ಏನೇನಾಗುತ್ತೆ ಅಂತಂತಂದು. ಯಾರು ಇಲ್ಲದ್ರು ನಾನು ನಿನ್ನ ಜೊತೆಗಿದ್ದೀನಿ ಕಣೋ. ನಿಮ್ಮ ಅಪ್ಪ ನಿಮ್ಮಮ್ಮ ಒಪ್ಲಿಲ್ಲದ್ರು ನೀನು ಪಾರಿ ಇಬ್ಬರೇ ಬರ್ರಿ, ನಾನೇ ಕರ್ಕೊಂಡು ದೇವಸ್ಥಾನ ಮದುವೆ ಮಾಡ್ತೀನಿ ನಿಮ್ಮನ್ನ. ಅಷ್ಟೇ ಕಣೋ, ನಂಗೆ ನಿನ್ನ ಮೇಲೆ ನಂಬಿಕೆ ಇರೋದು, ನಂಗೆ ಇರೋ ನೀನೊಬ್ಬ ಫ್ರೆಂಡ್ ಕಣೋ ಅಷ್ಟೇ. ನೀನು ನನ್ನ ಕೈ ಬಿಟ್ಬಿಟ್ರೆ ಅಷ್ಟೇ ನಾನು. ಇಲ್ದವಲ್ಲ ಯಾಕೆ ಮಾತಾಡ್ತೀಯೋ, ಸುಮ್ಮನೆ ಹೋಗ್ಲಿ. ನೋಡಿದ್ರಾ ನನ್ನ ಪರಿಸ್ಥಿತಿ ಮಾತ್ರ ಯಾರಿಗೂ ಬರೋದು ಬೇಡ. ನನ್ನ ಪಾರಿ ವಿಷಯನ ನಾಳೆ ನಮ್ಮಮ್ಮಗೆ ಹೇಳೋಣ ಅಂತ ಅನ್ಕೊಂಡಿದ್ದೀನಿ. ನೋಡಬೇಕು, ನಾನು ಹೇಳಿದ್ಮೇಲೆ ನಮ್ಮಮ್ಮ ಯಾವ ರೀತಿ ಕ್ರಿಯೇಟ್ ಮಾಡ್ತಾರೆ ನನಗಂತೂ ಗೊತ್ತಿಲ್ಲ. ನೀವು ಹೀಗೆ ನೋಡ್ತಾ ಇರಿ, ಕತೆ ಮುಂದಾಗ್ತಾ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಸಪೋರ್ಟ್ ಮಾಡ್ತೀರಿ. ಧನ್ಯವಾದಗಳು.